ಅದೇ ರೀತಿಯಾಗಿ ಈ ನಮ್ಮ ಕಾರ್ಯಕ್ರಮಕ್ಕೆ ಬಹುಮಾನವನ್ನು ನೀಡಿದ ಮಹಾದಾನಿಗಳು ಬೇಗನೆ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕು. ಪ್ರಥಮ ಬಹುಮಾನ ದುರ್ಗಪ್ಪ ಬಂಡಿಬಡರ್ 30,001. ದ್ವಿತೀಯ ಬಹುಮಾನ ಸಚ್ಚಿದಾನಂದ ಇಂಡಸ್ಟ್ರೀಸ್ ವಿಜಯಪುರ 20,001. ಶ್ರೀ ಹನುಮಂತ್ ಶ್ರೀ ನಿಂಗಪ್ಪ ಸಂತ್ರಿಮನಿ 15,001 ತೃತೀಯ ಬಹುಮಾನ. ನಾಲ್ಕನೇ ಬಹುಮಾನ ಹನುಮಂತ ಗುರು ತಳವಾರ್ 10,001. ಎಲ್ಲ ನೀಡಿದ ಮಹಾದಾನಿಗಳು ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಾಗಿ ವಿನಂತಿ. ವೇದಿಕೆ ಕಾರ್ಯಕ್ರಮ ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಪ್ರಾರಂಭಗೊಳ್ಳಲಿದ್ದು, ದಯವಿಟ್ಟು ತಾವು ಬಂದು ವೇದಿಕೆ ಮೇಲೆ ಆಸೀನರಾಗಬೇಕು.
ಇವ್ರು ಪಾಂಡೆ ಗುಣ ನೋಡಿ ಅವ್ರು.
ಭಾಳ ಕಿರಿದನ ಇಲ್ಲಿ ಇವರು ಅದಾರು ಅದ.
ಹಲೋ ಹನುಮಂತನ ಹತ್ತೋಳ್ಪರ ಈ ಗಾಡಿ ಬರ್ಬೇಕು ನೀವು.
ಎಷ್ಟಿಗೆ ಗಾಬರಿ ಮಾಡ್ತಾರೆ ಒಂದು ಇವರು. ಹಂಗಿದ್ರೆ ಆಡಂಗೆ ಇಲ್ಲ ರಾಸ ಆಡೋರು ಇದ್ರ ಒಳಗೆ. ಇಲ್ಲ, ರಾಸ ಆಡೋರು ಅಂಕರು ಅಂಜಿಗೆ ಹಾಕಾವ.
ಹನುಮಂತ್ ಪೂಜಾರಿ ಹತ್ತೋಳಿಯವರು ವೇದಿಕೆ ಹತ್ರ ಬರಬೇಕು.
ತಪ್ಪಳ ಮಗ.
ಅದೇ ರೀತಿಯಾಗಿ ನಮ್ಮ ಕಾಶಿ ಬೀಳಗಿ ಗ್ರಾಮದ ಹಾಲಳ್ಳಿ ಹಾಗೂ ಕಾಶಿ ಬೀಳಗಿ ಗ್ರಾಮದ ಸೆಂಟರ್ನಾಗ ಅದಾರ್ರಿ ಅಲಗೊಂಡಗೌಡರು ಚೆನ್ನವೀರ್ ಅವರು. ಅವರು ಈ ಕಾರ್ಯಕ್ರಮಕ್ಕೆ 500 ರೂಪಾಯಿಗಳನ್ನ ಸಹಾಯ ನೀಡಿದ. ಭೀಮಪ್ಪ ಹಗ್ರಿ ಅವರು ಸಹಿತ ಈ ಕಾರ್ಯಕ್ರಮಕ್ಕೆ 1,000 ರೂಪಾಯಿಗಳ ಸಹಾಯಧನವನ್ನು ನೀಡಿದ್ದಾರೆ. ಅವರಿಗೂ ಸಹಿತ ಈ ಕಾರ್ಯಕ್ರಮದಿಂದ ತುಂಬಾ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಹಲೋ, ಈ ಒಂದು ಪಂದ್ಯಾವಳಿಗಳಿಗೆ ನಾಲ್ಕು ಬಹುಮಾನ ಕೊಟ್ಟಂತ ಅರ್ಪಣ ಹಲೋ ರಾಯಪ್ಪನ ತಳವಾರವರು ಕೂಡ ಈ ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಹಲೋ.
ಚಿಂಚಲೆ ಕೋಚ್ ಹೇಳ್ದಾನು.
ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿಗಳಿಗೆ 7 ಕಾಣಿಕೆಯನ್ನು ನೀಡಿದಂತ ಶ್ರೀಯುತ ಮಲ್ಲನಗೌಡಪ್ಪ ಪಾಟೀಲ್, ಕ್ಲಾಸ್ 1 ಕಾಂಟ್ರಾಕ್ಟರ್, ಇವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಸಮಾಧಾನ ಇಲ್ಲ. ಇವ್ರನ್ನೆಲ್ಲ ಹೊಡಿತೀನಿ ನೋಡಿ ಚಿಂಚಲೆ.
ಅಲ್ಗೋಣ್ ಚನ್ನೀರವರು ಸಹಿತ ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ. ನಮ್ಮ ಗ್ರಾಮದ ನಿವೃತ್ತ ಯೋಧರು ಶ್ರೀ ಬಿಡಿಕೆ ಬಸವರಾಜ್ ಕಡ್ಕೋಳವರು ಸಹಿತ ಈ ಕಾರ್ಯಕ್ರಮಕ್ಕೆ 500 ರೂಪಾಯಿಗಳ ಸಹಾಯವನ್ನು ನೀಡಿದ್ದಾರೆ. ಅವರನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ ಅವರು ವೇದಿಕೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ದರ್ಯಪ್ಪ ಬ್ಯಾಡರೆಡ್ಡಿ ಹಾಲಳ್ಳಿ ಗ್ರಾಮದವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ದರ್ಯಪ್ಪ ಬ್ಯಾಡರೆಡ್ಡಿ ಅವರು. ಕಾಶಿರಾಯ್ ಕನ್ನೋಳಿ ಹಾಗೂ ಸಂಪತ್ ಅವರು ವೇದಿಕೆ ಹತ್ರ ಬರಬೇಕಾಗಿ ವಿನಂತಿ.
Third raid, do or die. ಮಾಡು ಇಲ್ಲವೇ ಮಡಿ, ಹೊಡೆದುಕೊಂಡು ಬಾ ಇಲ್ಲ ಸಿಕ್ಕು ಬಾ. Third raid, decide raid.
Kashiraj ಕನ್ನೋಳಿ ಹಾಗೂ ಸಂಪತ್ ಅವರು ವೇದಿಕೆ ಹತ್ರ ಬರಬೇಕು.
ಮಾಡು ಇಲ್ಲವೇ ಮಡಿ, ಹೊಡೆದುಕೊಂಡು ಬರಬೇಕು ಇಲ್ಲ ಅಂಕಣದಿಂದ ಆಚೆ ನಡೆಯಬೇಕು.
ಹನುಮಂತ್ ಹತ್ತೋಳಿ ಪೆಂಡಲ್ ಮಾಲೀಕರ ಇಲ್ಲಿ ಕೇಳಾಕಿದ್ದಾರೆ ನಿಮ್ಮನ್ನ ದಯವಿಟ್ಟು. ಈ ಒಂದು ಪಂದ್ಯಾವಳಿಗಳಿಗೆ ಶ್ರೀ ಕಾಶಿರಾಯ್ ಕನ್ನೋಳಿ ಅವರು ಕೂಡ 1001 ರೂಪಾಯಿನ ಕೊಡುಗೆ ಕೊಟ್ಟಿದ್ದಾರೆ. ಅವರು ಕೂಡ ಈ ಒಂದು ವೇದಿಕೆ ಬರಬೇಕು. ಅದೇ ರೀತಿಯಾಗಿ ಸಂಪತ್ ಕುಮಾರ್ ಅರ್ಧವರವರು ಕೂಡ ಈ ಒಂದು ಪಂದ್ಯಾವಳಿಗೆ 1000 ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ಈ ವೇದಿಕೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಬಾಳುಗೌಡ ಆವಿರದರವರು ಕೂಡ ಈ ವೇದಿಕೆ ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರೀಯುತ ಸುರೇಶನ ಗುರುಣಿ ಅವರು ಕೂಡ ಈ ವೇದಿಕೆ ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾಗರಾಜನ ಚೆನ್ವೀರ್ ಅವರು ಕೂಡ ಈ ಒಂದು ವೇದಿಕೆ ಬರಬೇಕು.
ಅದೇ ರೀತಿಯಾಗಿ ಶ್ರೀಯುತ ಕಾಶಿರಾಯ್ ಕನ್ನೊಳ್ಳಿ ಹಾಗೂ ಸಂಪತ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಮಾನ್ಯರು ಕೂಡ ಒಂದೊಂದು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಕೂಡ ತುಂಬಾ ಹೃದಯದ ಧನ್ಯವಾದಗಳು.
ಶ್ರೀಶೈಲ್ ಗೋ ಹಂಚನಾಳ್ ಅವರು ಸಹಿತ ವೇದಿಕೆ ಹತ್ರ ಆಗಮಿಸಬೇಕು. ಶ್ರೀಶೈಲ್ ಗೋ ಹಂಚನಾಳ್.
ಕಾರ್ಯಕ್ರಮವನ್ನ ಶ್ರೀಯುತ ದರ್ಯಾಪನವರ ಮಹಾಶೆಟ್ಟಿ ಅವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಿರ್ಣಾಯಕರಿಗೆ ನೀರಿನ ವ್ಯವಸ್ಥೆ ಮಾಡಬೇಕು.
ಬಾಳಪ್ಪ.
ಥರ್ಡ್ ರೈಡ್, ಡಿಸೈಡ್ ರೈಡ್, ಮಾಡು ಇಲ್ಲವೇ ಮಡಿ. Bonus plus 1 point.
Sampath Kumar ಅರ್ಧ ಅವರಿಗೆ ಶ್ರೀಯುತ ದರ್ಯಾಪರ ಮಹಾಶೆಟ್ಟಿ ಅವರು ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು. ಈ ಮಹಿಳೆಯರಿಗೆ ಕೂಡ ತುಂಬಾ ಹೃದಯದ ಧನ್ಯವಾದಗಳು.
ಈಗ ಶ್ರೀಶೈಲ್ ಹಂಚನಾಳ್ ಅವರ ಅನುಪಸ್ಥಿತಿಯಲ್ಲಿ ಅವರ ಚಿರಂಜೀವಿಗಳಾಗಿರ್ತಕ್ಕಂಥವರು ಶ್ರೀ ಮಲ್ಲು ಹಂಚನಾಳ್ ಅವರು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ವಿನಂತಿ.
Half time. Jai Mahakali Chinchali versus
ಅಚ್ಚುಕಟ್ಟಾಗಿ ಒಂದು ಕ್ರೀಡಾಂಗಣ ಸಿದ್ಧತೆ ಮಾಡಿದಂತಹ ಶ್ರೀಯುತ ಮಹೇಶ್ ಮಾತೇಶ್ ಮಹಾಶೆಟ್ಟಿ ಅವರಿಗೆ ನಮ್ಮ ಕಮಿಟಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಕಾಶಿಲಿಂಗೇಶ್ವರ ದೇವಸ್ಥಾನದಲ್ಲಿ 3 ಗಂಟೆಗೆ ಜರುಗಲಿರುವ ಕುಸ್ತಿ ಪಂದ್ಯಾವಳಿಗಳಿಗೆ ನಮ್ಮ ಕಾಶಿಬೀಳಗಿ ಗ್ರಾಮದಕ್ಕೆ ಬಹಳ ಹತ್ತಿರದ ಸಂಬಂಧವನ್ನು ಇಟ್ಟುಕೊಂಡಂತವರು ಶ್ರೀ ರಮೇಶ ಕುಲಕರ್ಣಿ ಅವರು ಕಡೆಗುಸ್ತಿಗೆ 10,001 ಬಹುಮಾನವನ್ನ ಇಟ್ಟಿದ್ದಾರೆ. ಅದೇ ಕಡೆಗುಸ್ತಿಯಲ್ಲಿ ಸೋತವರಿಗೆ ಈಗ ಮುಖ್ಯ ಕಾರ್ಯನಿರ್ವಾಹಕರಾಗಿ PKPS ಗೋಡೆಯಲ್ಲಿ ಸೇವೆ ಸಲ್ಲಿಸಿದಂತವರು ಶ್ರೀ ಜಫರ್ ಮುಲ್ಲಾ ಅವರು 5,000 ಪೌಂಡ್ಗಳು ಸಹಾಯಧನವನ್ನ ಇಟ್ಟಿದ್ದಾರೆ.
ಅದೇ ರೀತಿಯಾಗಿ
ಕುಸ್ತಿಪಟುಗಳು 3 ಗಂಟೆಗೆ ಕಾಶಿಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗಮಿಸಬೇಕು. ಈ ಸಹಾಯ ದಾನವನ್ನು ಮಾಡಿದ ದಾನಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾವೆ.
ಹಲೋ, ಅದೇ ರೀತಿಯಾಗಿ ನಿಂಗು ಕುರ್ಲಿ ಅವರಿಗೆ ಶ್ರೀಯುತ ರಾಜು ಚಿನ್ವೀರ್ ಅವರು ಸನ್ಮಾನ ಕಾರ್ಯಕ್ರಮ ನಿರ್ವಹಿಸಬೇಕು. ಅದೇ ರೀತಿಯಾಗಿ ಶ್ರೀಯುತ ಸಿದ್ದರಾಮಯ್ಯ ಜಮಖಂಡಿ ಸಾಕಿನ ಅಲ್ಲಲ್ಲಿ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಅದೇ ರೀತಿಯಾಗಿ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ
ನಿಂಗು ಅವರಿಗೆ ರಾಜು ಚಿನ್ವೀರ್ ಅವರಿಗೆ ತುಂಬ ಧನ್ಯವಾದಗಳು.
PKPS ನ ಮುಖ್ಯ ಕಾರ್ಯನಿರ್ವಾಹಕರಾಗಿ ಸೇವೆ ಸಲ್ಲಿಸತಕ್ಕಂಥವರು ಶ್ರೀ ಜಫರ್ ಹಾಮುಲ್ಲಾ ಹಾಗೂ ರಮೇಶ ಕುಲಕರ್ಣಿ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಮಲ್ಲಪ್ಪ ಚನ್ವಿ ಹಾಗೂ ಸುರೇಶನ ಕಮಿಟಿಯವರು ನೆರವೇರಿಸಿಕೊಡ್ಬೇಕಾಗಿ ವಿನಂತಿ. ಟ್ರೋಫಿ ಕೊಡುಗೆದಾರರು ರಾಜ್ಕುಮಾರ್ ಚನ್ವಿರವರು ವೇದಿಕೆ ಹತ್ರ ಆಗಮಿಸಬೇಕಾಗಿ ವಿನಂತಿ.
ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿಗೆ.